ನಮಸ್ಕಾರ ವೀಕ್ಷಕರೇ, SM ಸುದ್ದಿ ಮಿತ್ರ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇಂದು ತೇರದಾಳ್ ಪುರಸಭೆಯಲ್ಲಿ ಶಾಸಕ ಸಿದ್ದು ಸವದಿ ನೇತೃತ್ವದಲ್ಲಿ ತಹಶೀಲ್ದಾರ್ ವಿಜಯಕುಮಾರ್ ಕಡ್ಕೋಳ್ ಅವರು ನವೆಂಬರ್ 1ರ ಕನ್ನಡ ರಾಜ್ಯೋತ್ಸವ ಆಚರಣೆ ಮಾಡಲು ಪೂರ್ವಭಾವಿ ಸಭೆ ಕರೆಯಲಾಗಿತ್ತು. ಪುರಸಭೆ ಅಧ್ಯಕ್ಷ ಶಿಲ್ಪಾ ಗೌತಮ್ ರೋಡ್ಕರ್, ಉಪಾಧ್ಯಕ್ಷ ನಸ್ರೀನ್ ಬಾನು ನಗಾರ್ಚಿ, ಪ್ರವೀಣ್ ನಾಡಗೋಡ್, ಮುಖ್ಯ ಅಧಿಕಾರಿ FG Giddi, ಮಾಜಿ ಸದಸ್ಯ ಗೌತಮ್ ರೋಡ್ಕರ್, ಕಾಶಿನಾಥ್ ರಾಠೋಡ್, ಗೋಪಾಲ್ ಮಾಂಗ್, ಸಂಜಯ್ ಹಾಡ್ಕರ್, ಕನ್ನಡ ಸಾಹಿತ್ಯ ಪರಿಷತ್ತಿನ ತೇರದಾಳ್ ಅಧ್ಯಕ್ಷರು ಗಂಗಾಧರ್ ಮೋಪ್ಗಾರ್, ಕರ್ನಾಟಕ ರಕ್ಷಣಾ ವೇದಿಕೆ ಅಧ್ಯಕ್ಷ ಮೈನುದ್ದೀನ್ ಮೊಕಾಶಿ ಹಾಗೂ ಊರಿನ ಮುಖ್ಯ ಪ್ರಮುಖರಾದ ನಿಂಗಪ್ಪ ಮಾಲ್ಗಾವಿ, ಸುರೇಶ್ ಕಬಾಡ್ಗಿ, ರಮೇಶ್ ದರೆಣ್ಣವರ್, ರಾಮಣ್ಣ ಹಿಡಕಲ್, ಸದಾಶಿವ್ ಹೊಸ್ಮನಿ, ಮಹೇಶ್ ಕಾಲ್ತಿಪ್ಪಿ, ಸಚಿನ್ ಕೊಡೆತ್, ಸಂತೋಷ್ ಜಮಖಂಡಿ, ಉಪ್ಪಿನ್ ಸರ್ ಮತ್ತು ವಿವಿಧ ಇಲಾಖೆ ಅಧಿಕಾರಿಗಳು ಉಪಸ್ಥಿತರಿದ್ದರು. ನಮಸ್ಕಾರ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ SM ಸುದ್ದಿ ಮಿತ್ರ ಜಮಖಂಡಿ.
ನಗರದೊಳಗೆ ನಡೆಸಿದ್ರೆ ಬಹಳ ಯಶಸ್ವಿಯಾಗಿ ಒಂದು ಅಭೂತಪೂರ್ವ ಕಾರ್ಯಕ್ರಮವನ್ನು ನಡೆಸುವಂಥ ಪರಿಪಾಠ ತೇರದಾಳದ ಹಿರಿಯರಲ್ಲಿ, ಯುವಕರಲ್ಲಿ, ತಾಯಂದಿರಲ್ಲಿ, ಎಲ್ಲ ನಮ್ಮ ಅಧಿಕಾರಿ ಮಿತ್ರರು ಭಾಗವಹಿಸುವ ಮುಖಾಂತರ ಕನ್ನಡದ ಹಬ್ಬವನ್ನು ನಾವೆಲ್ಲರೂ ಯಶಸ್ವಿಗೊಳಿಸೋಣ ಅನ್ನುವಂಥ ಆಗ್ರಹವನ್ನು ತಮ್ಮೆಲ್ಲರಿಗೂ ಸಹಿತ ನಾನು ಮಾಡ ಬಯಸ್ತೇನೆ. ಮತ್ತು ಇಲ್ಲಿ ಆಟೋ ಅಧ್ಯಕ್ಷ ಬಂದಿಲ್ಲ, ಎಲ್ಲ ಆಟೋಗಳಿಗೂ ಸಹಿತ ಕನ್ನಡದ ಧ್ವಜವನ್ನು ಕಟ್ಟುವುದರ ಮುಖಾಂತರ ಮೆರವಣಿಗೆ ಒಂದು ಶೋಭೆ ತರುವಂಥ ಕೆಲಸ ಆಗಬೇಕು. ಇಲ್ಲಿ ಯಾರ್ಯಾರು ಬಂದಿಲ್ಲ, ಹಾಜರಾತಿ ಇಲ್ಲ, ಅವರೆಲ್ಲರಿಗೂ ಸಹಿತ ನೀವು ಒಪ್ಪಿಸ್ಕೊಂಡವರು ಅವ್ರಿಗೆ ಮೂಡಿಸುವಂಥ ಕೆಲಸವನ್ನು ಈ ರಾಜ್ಯೋತ್ಸವದ ಅಂಗವಾಗಿ ನಡೆಸಬೇಕಾದ ಜವಾಬ್ದಾರಿಯನ್ನು ವಹಿಸಲಾಗಿದೆ. ಈ ನಮ್ಮ ರಾಜ್ಯೋತ್ಸವದ ಸಮಾರಂಭವನ್ನು ಬಹಳ ವಿಜೃಂಭಣೆಯಿಂದ ತೇರದಾಳ ನಗರದಲ್ಲಿ ನಡೆಸಲಿಕ್ಕೆ ನಾವೆಲ್ಲರೂ ಸಹಾಯ ಯಾರ ಅದು ಕಲಾವಿದರು ಯಾರ ಪ್ರಶಸ್ತಿ ತಗೊಂಡವರು ಮಾಡಿ. ನೆಕ್ಸ್ಟ್.
ಮುಂದಿನ ತೇರದಾಳ ಗ್ರಾಮದ ಆಟೋ ರಿಕ್ಷಾ ಸಂಘದ ಅಧ್ಯಕ್ಷರುಗಳಿಗೆ ತಾಯಿ ಭುವನೇಶ್ವರಿ ಭಾವಚಿತ್ರದ ಮೆರವಣಿಗೆ ಹಿಂದೆ ತಮ್ಮ ಆಟೋ ರಿಕ್ಷಾಗಳನ್ನು ಅಲಂಕಾರಗೊಳಿಸಿ.